ನೆಲಮಂಗಲ ಬಳಿಯ ಮಾದಾವರ ಪಿಕಾಕ್ ಲೇಔಟ್ನಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಅತಿ ವೇಗವಾಗಿ ಬಂದ ಎರಡು ಶಾಲಾ ಬಸ್ಗಳು ಸರ್ಕಲ್ನಲ್ಲಿ ತಿರುವು ತೆಗೆದುಕೊಳ್ಳುವಾಗ ಪರಸ್ಪರ ಡಿಕ್ಕಿ ಹೊಡೆದುಕೊಂಡಿವೆ. ಈ ವೇಳೆ ಒಂದು ಬಸ್ ಪಲ್ಟಿ ಹೊಡೆದಿದೆ. ಮಾದಾವರ ಬಳಿಯ ಡೆಲ್ಲಿ ಪಬ್ಲಿಕ್ ಸ್ಕೂಲ್ಗೆ ಸೇರಿದ ಬಸ್ ಇದಾಗಿದ್ದು, ಬಸ್ನಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಮಕ್ಕಳಿದ್ರು. ಅದೃಷ್ಟವಶಾತ್ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳಕ್ಕೆ ಮಾದನಾಯಕನಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಕ್ಕಳ ಪೋಷಕರಿಗೆ ವಿಷಯ ತಿಳಿಸಲಾಗಿದ್ದು, ಸ್ಥಳಕ್ಕೆ ಬಂದ ಪೋಷಕರು ಮಕ್ಕಳ ಆರೈಕೆ ಮಾಡಿದ್ದಾರೆ. ಪ್ರತ್ಯಕ್ಷದರ್ಶಿ ಮೋಹನ್ ಹೇಳುವಂತೆ, ಇಂದು ವಾಕಿಂಗ್ ಮಾಡುವ ವೇಳೆ ಈ ರಸ್ತೆಯಲ್ಲಿ ಎರಡು ಶಾಲಾ ಬಸ್ಗಳು ವೇಗವಾಗಿ ಬಂದು ಡಿಕ್ಕಿ ಹೊಡೆದುಕೊಂಡಿವೆ. ಒಂದು ಬಸ್ ಪಲ್ಟಿ ಹೊಡೆಯಿತು. ಬಸ್ನಲ್ಲಿ ಸಿಲುಕಿದ ಮಕ್ಕಳು ಚೀರಾಡುತ್ತಿದ್ದವು. ಸ್ಥಳೀಯರು ಮಕ್ಕಳನ್ನ ಬಸ್ನಿಂದ ಹೊರಗೆ ತೆಗೆದರು. ಸಣ್ಣ ಪುಟ್ಟ ಗಾಯವಾಗಿದ್ದ ಮಕ್ಕಳನ್ನ ತಕ್ಷಣವೇ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಇಲ್ಲಿ ಅಗಲವಾದ ರಸ್ತೆಗಳಿವೆ, ಆದರೆ ಸ್ಪೀಡ್ ಬ್ರೇಕರ್ಗಳು ಇಲ್ಲದೆ ಇರುವುದರಿಂದ ಅಪಘಾತಗಳಿಗೆ ಕಾರಣವಾಗಿದೆ ಎಂದರು.
ಸರ್ ಹೇಳಿ, ಏನಾಯಿತು?
ನೋಡಿ, ಸಹಜವಾಗಿ ನಾವು ಬೆಳಗ್ಗೆ ಏಳುವರೆ ಸಮಯದಲ್ಲಿ ವಾಕಿಂಗ್ ಮಾಡ್ತಾ ಇದ್ವಿ. ಇದ್ ಕಡೆಯಿಂದ ಒಂದು ಸ್ಕೂಲ್ ಬಸ್ ಬಂತು, ಅದೇ ರೀತಿಯಲ್ಲಿ ಇದ್ ಕಡೆಯಿಂದ ಒಂದು ಸ್ಕೂಲ್ ಬಸ್ ಬಂತು.
ಹ್ಞೂ
ಅತಿ ಅಜಾಗರೂಕತೆಯಿಂದ ತುಂಬಾ ಸ್ಪೀಡ್ನಲ್ಲಿದ್ರು ಇವರು. ಮಕ್ಕಳು ಇದ್ರೂ ಸಹ ಜೋರಾಗಿ ಬಂದಂತ ಗಾಡಿ ಒಂದು ಗಾಡಿಗೆ ಡಿಕ್ಕಿ ಹೊಡೆದು ರಭಸವಾಗಿ ಬಂದು ಇಲ್ಲಿ ಟಾಪಲ್ ಆಯಿತು.
ಹ್ಞೂ
ಒಳಗಡೆ ತುಂಬಾ ಮಕ್ಕಳುಗಳೆಲ್ಲ ಚೀರಾಡ್ತಿದ್ವು.
ಹ್ಞೂ
ನಾವು ಆಗ ಬಂದು ಮಕ್ಕಳುಗಳನ್ನ ಆಚೆಗಡೆ ಇಳಿಸಿ ಎಲ್ಲಾರನ್ನೂ ಸ್ವಲ್ಪ ಸಣ್ಣ ಪುಟ್ಟ ಪೆಟ್ಟುಗಳಾಗಿದ್ವು, ಅವ್ರನ್ನೆಲ್ಲ ಆಂಬ್ಯುಲೆನ್ಸು ಮತ್ತೆ ಸಣ್ಣ ಸಣ್ಣ ಗಾಡಿಗಳಿಗೆಲ್ಲ ಹಾಕೋ ವ್ಯವಸ್ಥೆ ಮಾಡಿದ್ವಿ.
ಸರ್, ಎಲ್ಲ ಡ್ರೈವರ್ ಅಜಾಗರೂಕತೆ ಅಂತಲೇ ಹೇಳ್ತಿರೋದು.
ಖಂಡಿತವಾಗಿ ಇತ್ತೀಚಿನ ದಿನಗಳಲ್ಲಿ ಈ ರಸ್ತೆಗಳಲ್ಲಿ ದೊಡ್ಡದಾಗಿರೋದ್ರಿಂದ ಇಲ್ಲಿ ಯಾವುದೇ ಸ್ಪೀಡ್ ಬ್ರೇಕರ್ಗಳಿಲ್ಲ. ತುಂಬಾನೇ ಕೇರ್ಲೆಸ್ ಆಗಿ ಗಾಡಿ ಓಡಿಸೋ ಅಂಥದ್ದು. ಹಾಗಾಗಿ ಈ ಅವಘಡ ಇವತ್ತು ಸಂಸ ಸಂಭವಿಸಿದೆ. ದಯಮಾಡಿ ಎಲ್ಲ ಸ್ಕೂಲ್ನ ಮ್ಯಾನೇಜ್ಮೆಂಟು ಇದನ್ನ ಎಚ್ಚೆತ್ಕೋಬೇಕು ಇದು.
Ram Prasad, E news TV, Nelamangala.